ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಗುರುವಾರದ ಪೂಜೆಯ ಬಗ್ಗೆ ನಿಮ್ಮೊಟ್ಟಿಗೆ ಒಂದಷ್ಟು ಮಾತಾಡ್ತೀನಿ ನೋಡಿ. ಗುರುವಾರ ರಾಯರ ಭಕ್ತರಿಗೆ ಬಹಳ ವಿಶೇಷವಾದಂತಹ ವಾರ. ಗುರುವಾರದ ಪೂಜೆಗಳನ್ನು ರಾಯರಿಗೆ ನಿಷ್ಠೆಯಿಂದ ನಡೆದುಕೊಂಡು ಅರ್ಪಿಸಿ ಪೂಜೆ ಮಾಡಿ ಕೆಲವರೆಲ್ಲರೂ ಕೂಡ ಹಿಂದೆ ನಾವು ಈ ರೀತಿಯ ಜೀವನವನ್ನು ಕಂಡಿಲ್ಲ ಅನ್ನೋ ರೀತಿ ಬದುಕನ್ನು ಕಟ್ಕೊಂಡಂತಹವರಿದ್ದಾರೆ. ಜೊತೆಯಲ್ಲಿ ನೆಮ್ಮದಿಯನ್ನು ಇವತ್ತಿನ ದಿವಸಕ್ಕೆ ಕಂಡಂತಹ ಎಷ್ಟೋ ಜನರಿದ್ದಾರೆ. ಅದಕ್ಕೆ ನನಗೆ ಬಂದಂತಹ ನೂರಾರು ಕಮೆಂಟ್ಗಳೇ ಸಾಕ್ಷಿ. ಎಷ್ಟೋ ಜನ ಹೂಪ್ರಸಾದವನ್ನೇ ಅವರ ಮನೆಯಲ್ಲಿ ನೋಡ್ದಲೇ ಇರುವಂತಹವರು ಕೂಡ ಸರಿಯಾದ ರೀತಿಯಲ್ಲಿ ರಾಯರಿಗೆ ಪೂಜೆಯನ್ನು ಮಾಡ್ತಾ ಅವರ ಮನೆಯಲ್ಲೇ ಹೂಪ್ರಸಾದಗಳನ್ನು ಕಂಡುಕೊಂಡಂತಹವರು ಕೂಡ ಇದ್ದಾರೆ. ಒಂದಷ್ಟು ಜನಕ್ಕೆ ರಾಯರ ಪೂಜೆಯನ್ನು ಮಾಡ್ತಾಯಿದ್ರು ಕೂಡ ಇನ್ನೂ ಏನೋ ಸ್ವಲ್ಪ ಅನುಗ್ರಹ ಆಗಿಲ್ಲ ಅನ್ನುವಂತಹವರು ಇದ್ದೀರಾ. ಅಂಥವರು ದಯಮಾಡಿ ತಾಳ್ಮೆಯನ್ನು ಕಳೆದುಕೊಳ್ಬೇಡಿ. ಯಾರೇ ಆಗಲಿ ರಾಯರನ್ನು ಪೂಜೆ ಮಾಡ್ತಾಯಿದ್ರೆ ರಾಯರು ಎಲ್ಲರನ್ನ ಕೂಡ ನೋಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಸಮಸ್ಯೆಗಳೇನಿರುತ್ತೆ ಅಥವಾ ನೀವು ಯಾವುದೋ ಕಾಲದಲ್ಲಿ ಬಿಗ್ದಿಟ್ಟಂತಹ ಹರಕೆ ಗಂಟೇನಿರುತ್ತೆ ಎಲ್ಲವೂ ಕೂಡ ನಿಮಗೆ ಮುಂದೆ ಒಳ್ಳೇದು ಮಾಡೋದಕ್ಕೆ ರಾಯರಿಗೆ ಅಡ್ಡಿ ಆಗ್ತಾ ಇರುತ್ತೆ. ನಮ್ಮ ಪುರಾಕೃತ ಕರ್ಮಫಲಗಳೆಲ್ಲವನ್ನು ಕಳೆದು ನಮಗೆ ಒಂದು ಒಳ್ಳೆಯ ಹಾದಿಯನ್ನು ರಾಯರು ಕರುಣಿಸೋದಕ್ಕೆ ಒಂದಷ್ಟು ಸಮಯ ನಿಮಗೆ ಹೆಚ್ಚೇ ಅನ್ನೋ ರೀತಿಯಲ್ಲಿ ತಗೋಬಹುದು ಅಷ್ಟೇ. ಆದರೆ ಒಳ್ಳೆಯದಾಗೋದೇ ಇಲ್ಲ ಅನ್ನುವಂತಹ ಮನೋಸ್ಥಿತಿಗೆ ಬರಬೇಡಿ. ಜೀವನನೇ ಮುಗ್ದೋಯ್ತು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಬೇಡಿ. ಗುರುವಾರ ಅಂತಂದರೆ ಬಹಳ ವಿಶೇಷವಾದಂತಹ ವಾರ ರಾಯರ ಭಕ್ತರಿಗೆ ಆದಷ್ಟು ನಾವು ನಿಷ್ಠೆಯಿಂದ ಗುರುವಾರ ರಾಯರ ಪೂಜೆಯನ್ನು ಕ್ರಮಬದ್ಧವಾಗಿ ಮಾಡಬೇಕು. ನಾನು ಅದಕ್ಕೇ ಪ್ರತಿ ವಾರವೂ ಕೂಡ ಯಾವ ರೀತಿ ಗುರುವಾರದ ಪೂಜೆಯನ್ನು ಸರಿಯಾದಂತಹ ಕ್ರಮದಲ್ಲಿ ಮಾಡುವಂತಹದ್ದು, ಏಕೆಂದರೆ ನಾವು ಎಷ್ಟೋ ಜನ ರಾಯರ ಪೂಜೆಯನ್ನು ಇತ್ತೀಚೆಗೆ ಮಾಡುವಂತಹವರಿದ್ದೀವಿ. ರಾಯರಿಗೆ ಎರಡು ಊದ್ಗಡ್ಡಿ ಹಚ್ಚಿಬಿಟ್ಟು ಏನೋ ನಮ್ಮ ಮನಸ್ಸಿಗೆ ಬಂದಷ್ಟು ದೀಪಗಳನ್ನು ಹಚ್ಚಿ ಮನಸ್ಸಿಗೆ ಬಂದಂಥ ನೈವೇದ್ಯಗಳನ್ನು ಇಡುವಂತಹದ್ದು ರಾಯರ ಪೂಜೆ ಅಲ್ಲ. ಹಿಂದಿನಿಂದಲೂ ಕೂಡ ರಾಯರ ಪೂಜೆಯ ವಿಧಾನದಲ್ಲಿ ಒಂದು ಕ್ರಮ ಅನ್ನುವಂತಹದ್ದು ಇದೆ. ಅದನ್ನೇ ನಾನು ನಿಮಗೆ ಹೇಳ್ಕೊಡ್ತಾ ಇರುವಂತಹದ್ದು. ಇದು ರಾಯರು ಇದ್ದಾಗ ನನ್ನ ಪೂಜೆ ಯಾವ ರೀತಿ ಮನೆಗಳಲ್ಲಿ ಸಾಗಬೇಕು ಅನ್ನುವಂತಹದ್ದನ್ನು ಅವರು ಬರ್ಸಿದ್ರು, ಅದನ್ನೇ ನಾನು ನಿಮಗೆ ಪುಸ್ತಕಗಳನ್ನು ಓದಿ ನಿಮಗೆ ತಿಳಿಸ್ಕೊಡ್ತಾ ಇರುವಂತಹದ್ದು. ಅದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗಿ. ಗುರುವಾರ ಆದಷ್ಟು ನಾನು ಹೇಳುವಂತಹ ಶುಭ ಸಮಯದಲ್ಲಿ ದೀಪ ಹಚ್ಚಿ, ನಾನು ಎಷ್ಟು ದೀಪಗಳನ್ನು ಹೇಳಿರ್ತೀನೋ ಅಷ್ಟು ದೀಪಗಳನ್ನು ಹಚ್ಚಿ ಭಕ್ತಿಯಿಂದ ಮಾಡಿ. ಅಲ್ಲಿ ತೋರ್ಪಡಿಕೆ ಆಡಂಬರ ಬೇಡ, ಖಂಡಿತ ರಾಯರು ಅದನ್ನು ಒಪ್ಪೋದಿಲ್ಲ. ನೀವು ನೋಡಿರಬಹುದು, ಇವತ್ತಿಗೂ ಎಷ್ಟೋ ಜನ ಕೇಳ್ತೀರಾ, ಮೇಡಮ್ ನೀವು ಸಾಧ್ಯ ಆದರೆ ರಾಯರ ಪೂಜೆ ಮಾಡುವಂತಹದ್ದನ್ನು ಒಂದು ವಿಡಿಯೋ ಮಾಡಿ ಹಾಕಿ ಅಂತಂದು. ಖಂಡಿತ ಇಲ್ಲಿವರೆಗೂ ನಾನು ಯಾವತ್ತೂ ಕೂಡ ರಾಯರ ಪೂಜೆಯನ್ನು ಮಾಡುವಂತಹದ್ದನ್ನು ಕ್ಯಾಪ್ಚರ್ ಮಾಡಿಕೊಂಡಿಲ್ಲ, ಮುಂದೆ ಮಾಡ್ಕೊಳ್ಳೋದು ಇಲ್ಲ. ನಮ್ಮ ಯಾವ ಪೂಜಾ ಫಲವೂ ಕೂಡ ನಮಗೆ ಲಭ್ಯ ಆಗೋದಿಲ್ಲ. ಅದರ ಜೊತೆಯಲ್ಲಿ ರಾಯರು ಕೂಡ ಇದನ್ನು ಒಪ್ಪೋದಿಲ್ಲ, ಯಾವ ದೈವವೂ ಕೂಡ ಇದನ್ನು ಮೆಚ್ಚೋದಿಲ್ಲ. ನಾವು ವಿಡಿಯೋವನ್ನು ಆನ್ ಮಾಡ್ಕೊಳ್ಳೋದು, ಪ್ರತಿಯೊಂದನ್ನು ಕೂಡ ಜನರಿಗೆ ತೋರಿಸುವಂತಹದ್ದು ಇದೆಲ್ಲವೂ ಕೂಡ ಬೇಡ. ನಾವು ಮಾಡುವಂತಹ ಪೂಜೆಯಲ್ಲಿ ಒಂದು ನಿಷ್ಠೆ ಇರಬೇಕು. ರಾಯರು ಅಂತಂದರೆ ಭಯ ಭಕ್ತಿ ಇರಬೇಕು. ಈ ನನ್ನ ಚಾನಲ್ನಲ್ಲಿ ನೀವು ಗಮನಿಸಿರಬಹುದು, ಸುಮಾರಷ್ಟು ತಪ್ಪುಗಳು ರಾಯರ ಪೂಜೆಯಲ್ಲಿ ತಿಳಿದೋ ತಿಳಿದಲೇನೋ ನಮ್ಮಿಂದ ಏನೇನು ಆಗ್ತಿರುತ್ತೆ ಅವೆಲ್ಲವನ್ನು ಆ ಕಾಲಕ್ಕೆ ಆ ಕಾಲಕ್ಕೆ ತಿಳಿಸ್ಕೊಡ್ತಾ ಬರ್ತಾನೆ ಇರ್ತೀನಿ. ಆ ತಪ್ಪುಗಳನ್ನು ಕೂಡ ದಯಮಾಡಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಏಕೆಂದರೆ ನಾವು ಎಷ್ಟೇ ಚೆನ್ನಾಗಿ ಪೂಜೆಯನ್ನು ಮಾಡಿದ್ರೂ ಕೂಡ ನಾವು ಯಾವಾಗ ತಿಳಿದಲೇ ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ, ಆ ತಪ್ಪುಗಳು ನಮ್ಮ ಪೂಜಾ ಫಲವನ್ನು ನಶಿಸಿ ಹಾಕ್ತಾ ಇರುತ್ತೆ. ಆಗ ಏನಾಗುತ್ತೆ, ಎಷ್ಟು ಪೂಜೆ ಮಾಡಿದ್ರು ಇನ್ನೂ ಯಾಕೋ ಏನೋ ಅಂದ್ಕೊಂಡಿದ್ದು ಆಗ್ತಿಲ್ವಲ್ಲ ಅನ್ನೋ ರೀತಿಯಲ್ಲಿನೇ ಸಾಗ್ತಾ ಹೋಗೋ ಹಾಗೆ ಆಗ್ಬಿಡುತ್ತೆ. ಆ ತಪ್ಪುಗಳನ್ನು ವಿಡಿಯೋಗಳನ್ನು ನೋಡಿ ಆದಷ್ಟು ನಿಮ್ಮಿಂದ ಆಗದಂತೆ ಜಾಗ್ರತೆಯನ್ನು ವಹಿಸ್ಕೊಳ್ಳಿ. ಯಾರೆಲ್ಲ ಗುರುವಾರದ ಪೂಜೆಯನ್ನು ಮಾಡ್ತಿರಲ್ಲ ಅಂತಹವರು ದಯಮಾಡಿ ಏನು ಮಾಡ್ತೀರ ನೀವು ಕೆಲವರು ಅಂತಂದರೆ, ಬಹಳ ಬೇಗ ಪೂಜೆ ಮಾಡಿಬಿಡ್ಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತಂದು ಬುಧವಾರ ನೈಟನ್ನೇ ಕಸನ ಗುಡಿಸ್ಕೊಂಬಿಡೋದು, ನೆಲ ಎಲ್ಲ ಒರೆಸ್ಕೊಂಬಿಡೋದು, ಹೊರಗಡೆ ಬಾಗಿಲಿಗೆ ನೀರೆಲ್ಲ ಹಾಕ್ಕೊಳ್ಳೋ ಅಂತಹದ್ದು ಇದೆಲ್ಲ ಮಾಡಿ ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡ್ರೆ ಖಂಡಿತ ಅದು ನಿಮ್ಮ ಪೂಜೆಯ ಫಲವನ್ನು ಪೂರ್ತಿಯಾಗಿ ನಿಮಗೆ ದಕ್ಕಿಸೋದಿಲ್ಲ. ಯಾವತ್ತೇ ಆಗಲಿ ಗುರುವಾರ ಅವತ್ತಿನ ದಿವಸ ಬೆಳಗ್ಗೆ ಬೇಗನೆ ಎದ್ದು ನೀವು ನೈಟ್ ಬೇಕಾದರೆ ಕಸ ಗುಡಿಸಿ ಬಿಟ್ಕೊಳ್ಳಿ, ಕಸ ಎಲ್ಲ ಹೊರಗಡೆ ಎತ್ತಾಕ್ಬೇಡಿ. ಆದರೆ ಯಾವುದೇ ಕಾರಣಕ್ಕೂ ನೆಲ ಒರೆಸ್ಕೋಬಾರ್ದು ಹಿಂದಿನ ದಿವಸ. ಗುರುವಾರ ಬೇಗನೆ ಎದ್ದು ಅವತ್ತಿನ ದಿವಸನೇ ನೆಲ ಒರೆಸ್ಕೋಬೇಕಾಗತ್ತೆ. ಹಿಂದಿನ ದಿವಸ ನೆಲವನ್ನು ಒರೆಸುವಂತಹದ್ದನ್ನೆಲ್ಲ ಮಾಡ್ಕೊಳ್ಲಿಕ್ಕೆ ಹೋಗಬೇಡಿ. ಆದಷ್ಟು 8 ಗಂಟೆ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳಿ. ತೀರಾ 11 ಗಂಟೆ 10 ಗಂಟೆ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಮನಸ್ಸಿಗೆ ಬಂದಷ್ಟು ದೀಪ ಹಚ್ಚಬೇಡಿ, ಮನಸ್ಸಿಗೆ ಬಂದಷ್ಟು ರಾಯರಿಗೆ ಆರತಿಗಳನ್ನು ಮಾಡಬೇಡಿ. ಈಗಂತೂ ಬೇಕಾಬಿಟ್ಟಿ ಮನಸ್ಸೋ ಇಚ್ಛೆ ರಾಯರ ಪೂಜೆ. ಅವ್ರಿಗೆ ಮನಸ್ಸಿಗೆ ಎಷ್ಟೆಲ್ಲ ಬತ್ತಿ ಬರುತ್ತೆ ಅಷ್ಟೆಲ್ಲ ಬತ್ತಿಯನ್ನು ವಿಡಿಯೋ ಪರ್ಪಸ್ಗೆ ಅಂತಾನೆ ರಾಯರಿಗೆ ಬೆಳಗುವಂತಹದ್ದು ಎಲ್ಲವನ್ನ ಮಾಡ್ತಾರೆ. ಅದನ್ನು ನೋಡಿ ನೀವು ಕೂಡ ಪ್ರೇರೇಪಿತರಾಗಿ ಮನಸ್ಸಿಗೆ ಬಂದಷ್ಟು ಆರತಿಗಳನ್ನು ಮಾಡಬಾರ್ದು. ಅದಕ್ಕೆ ಅಂತಾನೆ ಒಂದು ರೀತಿ ನೀತಿ ಇದೆ, ಅದರಂತೆಯೇ ಮಾಡಬೇಕು. ಮನಸ್ಸಿಗೆ ಬಂದಂತಹ ನೈವೇದ್ಯಗಳನ್ನು ಕೂಡ ರಾಯರಿಗೆ ಅರ್ಪಣೆ ಮಾಡಬೇಡಿ. ಬಹಳ ಮಡಿಯಿಂದ ನಾವು ರಾಯರಿಗೆ ನೈವೇದ್ಯವನ್ನು ತಯಾರಿ ಮಾಡಬೇಕು. ಅದಕ್ಕೆ ಅಂತಾನೆ ಸಪ್ರೇಟ್ ಪಾತ್ರೆಗಳನ್ನು ಇಟ್ಕೊಳ್ಳಿ. ನಾನ್ ವೆಜ್ ಮಾಡುವಂತಹವರು ನಾನ್ ವೆಜ್ ಮಾಡುವಂತಹ ಪಾತ್ರೆಗಳಲ್ಲಿ ರಾಯರಿಗೆ ಅಡುಗೆ ತಯಾರಿಯನ್ನು ಮಾಡಬೇಡಿ. ಒಂದಷ್ಟು ಹೊಸ ಪಾತ್ರೆಯನ್ನು ತಂದಿಟ್ಟುಕೊಂಡು ರಾಯರ ನೈವೇದ್ಯಕ್ಕೆ ಅಂತಲೇ ಅದನ್ನು ಇಟ್ಕೊಳ್ಳಿ. ರಾಯರಿಗೆ ನೈವೇದ್ಯ ಮಾಡುವಂತಹ ಬಟ್ಟಲನ್ನು ಕೂಡ ಸಪ್ರೇಟಾಗಿ ಇಟ್ಕೋಬೇಕು. ನೀವು ತಿನ್ನುವಂತಹ ಎಂಜಲು ಬಟ್ಟಲುಗಳಲ್ಲಿ ರಾಯರಿಗೆ ನೈವೇದ್ಯ ಇಡಬೇಡಿ. ನಂಬಿಕೆ ಇಟ್ಟು ಮಾಡ್ತಾ ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ. ರಾಯರಿದ್ದಾರೋ ಇಲ್ವೋ ಅಂತ ಹೇಳಿ ಖಂಡಿತ ಪರೀಕ್ಷೆ ಮಾಡೋಕ್ಕೆ ಹೋಗಬೇಡಿ. ಒಂದಷ್ಟು ಜನ ಹೇಗೆ ಅಂದರೆ, ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರಲ್ಲ ರಾಯರನ್ನ, ನಾನು ಮನೆಗೆ ತೆಗೆದುಕೊಂಡು ಹೋಗಿ ಒಂದು ಫೋಟೋನೋ ಅಥವಾ ವಿಗ್ರಹವನ್ನು ಪೂಜೆ ಮಾಡಿ ನೋಡೋಣ, ಒಳ್ಳೇದಾಗುತ್ತೇನೋ ಅನ್ನುವಂತಹ ಮನೋಭಾವ ಇಟ್ಟುಕೊಂಡು ರಾಯರನ್ನೇನಾದರೂ ಪರೀಕ್ಷೆ ಮಾಡೋ ರೀತಿಯಲ್ಲಿ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತ ಮನೆ ಸರ್ವನಾಶ ಆಗೋಗುತ್ತೆ. ರಾಯರಿದ್ದಾರೆ, ಖಂಡಿತ ರಾಯರಿದ್ದಾರೆ. ರಾಯರಿರೋದಕ್ಕೆ ಸಾಕ್ಷಿಯಾಗಿ ಇವತ್ತು ಎಷ್ಟೋ ಕೋಟಿ ಜೀವಗಳು ನೆಮ್ಮದಿಯಿಂದ ಬದುಕನ್ನು ಸಾಗಿಸ್ತಾ ಇದ್ದಾವೆ. ರಾಯರನ್ನೇ ಹೊಸರನ್ನಾಗಿ ಮಾಡಿಕೊಂಡು ಬದುಕ್ತಿರುವಂತಹವರು ಎಷ್ಟೋ ಜನ. ನಂಬಿಕೆ ಇಟ್ಟು ಮಾಡ್ತಾ ಹೋಗಬೇಕು, ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ, ಮನಸ್ಸೋ ಇಚ್ಛೆ ಪೂಜೆ ಮಾಡಬೇಡಿ. ಗುರುವಾರದ ಪೂಜೆಯನ್ನು ನಿಷ್ಠೆಯಿಂದ ಮಾಡ್ತಾ ಹೋಗಿ. ನಿಮ್ಮ ಎಂತಹದ್ದೇ ಕಷ್ಟ, ನಿಮ್ಮ ಗಂಡ, ಅತ್ತೆ, ಮಾವ ಅಥವಾ ಮನೆಯಲ್ಲಿ ಮಕ್ಕಳ ಕಿರಿಕಿರಿ, ಓದಲೇ ಇರುವಂತಹದ್ದು, ಸಾಲ ಇರುವಂತಹದ್ದು, ಅಥವಾ ಏನು ದುಡ್ಡು ಕಾಸು ಕೈಲಾಡ್ತಾ ಇಲ್ವಾ, ಸ್ವಂತ ಮನೆ ಮಾಡ್ಕೋಬೇಕಾ, ಸೈಟ್ ತಗೋಬೇಕಾ, ಅದೇನೇ ಸಂಕಲ್ಪ ಇರಲಿ, ಗುರುವಾರ ಸಂಕಲ್ಪಗಳನ್ನು ಮಾಡ್ಕೊಳ್ಳಿ, ನಿಷ್ಠೆಯಿಂದ ಪೂಜೆ ಮಾಡ್ತಾ ಹೋಗಿ. ರಾಯರು ನೀವು ಕೇಳಿದ್ದಷ್ಟನ್ನೇ ಕೊಡೋದಿಲ್ಲ. ನೀವು ನಿಷ್ಠೆಯಿಂದ ಕೇವಲ ರಾಯರೇ ನೀವು ಮಾತ್ರ ನನಗೆ ಬೇಕು ಅಂತ ಹೇಳಿ ಮಿಕ್ಕೆಲ್ಲವನ್ನ ರಾಯರು ಕೊಡ್ತಾರೆ. ನಿಮ್ಮ ಭಕ್ತಿ ರಾಯರ ಮೇಲಿರಬೇಕು, ನಿಷ್ಠೆಯಿಂದ ಸಾಕ್ತಾ ಹೋಗಬೇಕು. ಎಲ್ಲವನ್ನ ನಿಮ್ಮ ಪಾದಕ್ಕೆ ಅರ್ಪಣೆ ಮಾಡಿದ್ದೀನಿ ಅನ್ನುವಂತಹ ಮನೋಭಾವದಿಂದ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಎಲ್ರಿಗೂ ಕೂಡ ರಾಯರ ಅನುಗ್ರಹವಾಗಲಿ. ನಾಳೆ ಏಕಾದಶಿ ಗುರುವಾರ, ಎಲ್ಲರೂ ಕೂಡ ನಿಷ್ಠೆಯಿಂದ ಆಚರಣೆ ಮಾಡಿ. ಎಲ್ರಿಗೂ ನಮಸ್ಕಾರ.